ದೇಶದ ಮೊದಲ ದೇಶೀಯ ತಯಾರಿಕೆಯ ರನ್ ವೇ ಕ್ಲೀನಿಂಗ್ ವೆಹಿಕಲ್ ನೋಯ್ಡಾದ ಎನ್ಐಎಲ್ಗೆ ರನ್ ವೇ ಸ್ವಚ್ಛತಾ ವಾಹನ ಹಸ್ತಾಂತರಿಸಿದ ಸಚಿವ ಎಂಬಿ ಪಾಟೀಲ. ಎಂಜಿನಿಯರಿಂಗ್ ನಾವೀನ್ಯತೆ ಮತ್ತು ಅಧಿಕ ಮೌಲ್ಯದ ಮೂಲಸೌಕರ್ಯ ಉಪಕರಣಗಳ ತಯಾರಿಕೆಯಲ್ಲಿ ತೊಡಗಿರುವಂತಹ ಬೆಂಗಳೂರು ಮೂಲದ ಆನ್ಲಾನ್ ಟೆಕ್ನಾಲಜಿ ಒಂದು ಸೊಲ್ಯೂಷನ್ಸ್ ಲಿಮಿಟೆಡ್ ಅಭಿವೃದ್ಧಿಪಡಿಸಿರುವಂತಹ ವಿಮಾನ ನಿಲ್ದಾಣ ರನ್ವೇ ಸ್ವಚ್ಛತಾ ವಾಹನವನ್ನು ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರವರು ಸೋಮವಾರ ನೋಯ್ಡಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ಗೆ ಹಸ್ತಾಂತರವನ್ನು ಮಾಡಿದರು. ಭಾರತದಲ್ಲಿ ಮೊದಲ ಬಾರಿಗೆ ದೇಶೀಯವಾಗಿ ತಯಾರಿಕೆಯಾದಂತಹ ರನ್ವೇ ಸ್ವಚ್ಛತಾ ವಾಹನ ಇದಾಗಿದೆ. ಭಾರತದ ಒಂದು ಸರ್ಕಾರದ ಮೇಕ್ ಇನ್ ಇಂಡಿಯಾ ಉಪಕ್ರಮದ ಅಡಿ ಒಂದು ಸ್ವಿಟ್ಜರ್ಲ್ಯಾಂಡ್ನ ಮೆಸರ್ಸ್ ಬುಕರ್ ಮುನಿಸಿಪಲ್ ಸಹಯೋಗದೊಂದಿಗೆ ದೊಡ್ಡಬಳ್ಳಾಪುರದ ಆದಿನಾರಾಯಣ ಹೊಸಹಳ್ಳಿಯಲ್ಲಿ ಕೈಗಾರಿಕಾ ಪ್ರದೇಶದಲ್ಲಿರುವಂತಹ ಘಟಕದಲ್ಲಿ ಜೋಡಣೆಗೊಂಡು ತಯಾರಾಗಿರುವಂತಹ ಈ ಮಾದರಿಯ ಎರಡು ವಾಹನಗಳ ಕೀಲಿಕೈಗಳನ್ನು ನೋಯ್ಡಾ ವಿಮಾನ ನಿಲ್ದಾಣದ ಪ್ರತಿನಿಧಿ ಪ್ರದೀಪ್ ರಾಣಾ ಅವರಿಗೆ ನೀಡಿದರು. ವಿಮಾನದ ಟೈರ್ಗಳಿಗೆ ಉಪಕರಣ ಉಪಾಯಕಾರಿಯಾಗಬಹುದಂತಹ ಮೊಳೆಗಳು ಮತ್ತು ಚೂಪಾದ ಲೋಹದ ತುಣುಕುಗಳನ್ನು ರನ್ವೇ ಮೇಲಿನಿಂದ ತೆರವುಗೊಳಿಸುವ ಕಾರ್ಯವನ್ನು ಈ ವಾಹನ ಮಾಡಲಿದೆ. ಧೂಳನ್ನ ಹೀರಿಕೊಳ್ಳಲಿದ್ದು, ಜೊತೆಗೆ ಮುಖ್ಯವಾಗಿ ವಿಮಾನಗಳು ಇಳಿಯುವಾಗ ರನ್ವೇಯಲ್ಲಿ ಜಾರುವ ಸಾಧ್ಯತೆ ದೊಡ್ಡ ತಂದೊಡ್ಡಬಹುದಾದಂತಹ ಪಾಚಿಯನ್ನ ತೆಗೆದುಹಾಕುವ ಕಾರ್ಯವನ್ನ ಇದು ನಿರ್ವಹಿಸಲಿದೆ. ನಗರದ ರಸ್ತೆಗಳನ್ನು ಸ್ವಚ್ಛ ಮಾಡುವ ಸ್ವೀಪಿಂಗ್ ಮಿಷನ್ ವಾಹನಗಳ ತಯಾರಿಕೆಗೂ ಕೂಡ ಗಮನ ಕೇಂದ್ರೀಕರಿಸುವ ಆನ್ಲಾನ್ ಒಂದು ನಂತರ ಕಂಪನಿಗಳು ಮತ್ತು ನಿಮ್ಮ ಪೂರೈಕೆ ಸರಪಳಿಯ ಬುನಾದಿಯಾಗಿವೆ. ಆನ್ಲಾನ್ ಕಂಪನಿಯ ಸರ್ಕಾರದ ನೀತಿಗಳು ಹಾಗೂ ಕಾರ್ಯಪಡಿಸಿರುವಂತಹ ಬಳಸಿಕೊಂಡು ಈಗ ತಯಾರಿಸುವ ವಾಹನಕ್ಕೆ ರಫ್ತು ಮಾರುಕಟ್ಟೆಗಳನ್ನು ಶೋಧಿಸಲು ಶೋಧಿಸಬೇಕ ಶೋಧಿಸಿಕೊಳ್ಳಬೇಕು ಮತ್ತು ನಮ್ಮ ಕೈಗಾರಿಕಾ ನೀತಿಯ ನೀತಿಯು ಗುರಿ ನಿರ್ದೇಶಿತ ಬೆಂಬಲ ಮತ್ತು ಗುಣಮಟ್ಟ ಪ್ರಮಾಣಪತ್ರ ಪ್ರೋತ್ಸಾಹ ಕ್ರಮಗಳ ಮೂಲಕ ಆನ್ಲೈನ್ ನಂತರ ಕಂಪನಿಗಳಿಗೆ ಉತ್ತೇಜನ ನೀಡುತ್ತದೆ ಅಂತ ಹೇಳಿದರು. ಕಾರ್ಯಕ್ರಮದ ತದನಂತರ ಸುದ್ದಿಗಾರರೊಂದಿಗೆ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಸಚಿವರು, ಫಾಕ್ಸ್ಕಾನ್ ಕಂಪನಿಯ ಸದ್ಯ ಮೂವತ್ತು ಸಾವಿರ ಜನರಿಗೆ ಉದ್ಯೋಗ ನೀಡಿದ್ದು, ಇದರಲ್ಲಿ ಶೇಕಡಾ ಎಂಬತ್ತರಷ್ಟು ಮಂದಿ ಮಹಿಳೆಯರೇ ಇರುವುದು ಸಂತಸದ ಸಂಗತಿಯಾಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಇಪ್ಪತ್ತು ಸಾವಿರ ಉದ್ಯೋಗ ಸೃಷ್ಟಿಯಾಗಲಿದ್ದು, ಚೀನಾ ಮತ್ತು ವಿಯೆಟ್ನಾಂ ರೀತಿಯ ತಯಾರಿಕಾ ವಲಯದಲ್ಲಿ ಮುಂಚೂಣಿಗೆ ತರುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದರು. ಕಾರ್ಯಕ್ರಮದ ತದನಂತರ ಸ್ಥಳೀಯ ಉದ್ಯಮಿಗಳ ಜೊತೆಗೂ ಕೂಡ ಸಚಿವರು ಮಾತನಾಡಿದರು. ಕೆಲವರು ತಮ್ಮ ಉದ್ಯಮ ವಿಸ್ತರಿಸಲು ಭೂಮಿ ಕೇಳ್ತಾ ಇದ್ದು, ಇದನ್ನ ಲಭ್ಯವಾಗಿಸುವುದು ಅಂತ ಭರವಸೆಯನ್ನು ನೀಡಿದರು. ಮಾಜಿ ಶಾಸಕ ವೆಂಕಟರಮಣ, ಲೆಕ್ಕ ಪರಿಶೋಧಕ ಜೆಜಿ ಪಾಟೀಲ್, ನೋಯ್ಡಾ ವಿಮಾನ ನಿಲ್ದಾಣದ ಲೀಡ್ ಗ್ರೌಂಡ್ ವಿನೋದ್ ಮತ್ತಿತರರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
So it has a deep cleaning uh, facility. That is why we say this is the first in India of all the clubbed one. The other one, you might be reading in newspapers and seeing everywhere, our whole country air quality index is going down. What happens? Big dust go to the side. So the fine dust on the road is evoked in the atmosphere, which is not visible to us. They are more dangerous that you breathe inside. So this machine is capable of cleaning entire width, sides as well as the roads. So it is also designed for deep cleaning, and we hope that the first set of machines have gone to Jabalpur. We are talking to Greater Bangalore Authority, and we hope that uh, soon we will have machines deployed all over the country. Especially we are hoping for Bangalore as well, so that it will i- improve air quality index, so that our children will breathe in future. So that is our vision.
Specially designed for airports.
One set of equipment is specially designed for airports, uh, which is for runway cleaning. The other one is designed for normal road sweeping. So if you go to Jabalpur in few days, you will see our machines cleaning the streets. They stood number two last year in the Swachh Bharat Abhiyan uh, competition. Yes.
How much the cost?
Uh, the the Jabalpur machine will cost you something like three crores, and uh, um, the runway sweeping machines is about four four point five crores.
Your names?
My name is Unni Krishnan Nair. I am the managing director of Anlon Technology Solutions.
Okay, thank you.
Thank you.